ಇದು ದಶಪರ್ಣಿ ಅಂತ ಸರ್. ಇದು ಏನು ಸೊಪ್ಪು ಕೈ ಇರುತ್ತಲ್ಲ ಸರ್, ಆ ಸೊಪ್ಪೆಲ್ಲನೂ ನಾವು ನಲವತ್ತು ದಿವಸ ಕರ್ಗ ಹಾಕ್ಬಿಟ್ಟು ಇದನ್ನು ಗಂಜಲ ಹಾಕಿ ಕರ್ಗ ಹಾಕಿರ್ತೀವಿ. ಅದನ್ನು ದಶಪರ್ಣಿ ಅಂತ ಮಾಡ್ಕೊತೀವಿ, ಅದನ್ನು ಹೊಡಿತಾ ಇರ್ತೀವಿ ಸರ್. ಅದು ಈ ಥರ ಬರುತ್ತೆ. ಇದನ್ನು ಮಿಕ್ಸ್ ಮಾಡಿ ಹೊಡಿಯೋದು ಸರ್.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಗಂಜಲ ಎಲ್ಲ ಮಿಕ್ಸ್ ಮಾಡಿರ್ತೀವಿ. ಸೊಪ್ಪೆಲ್ಲ ಕರ್ಗಿರೋದಿರುತ್ತೆ ಸರ್. ಇದ್ರೊಳಗಡೆ ಎಲ್ಲ ಎಲ್ಲ ಸೊಪ್ಪು ಕರ್ಗಿರುತ್ತೆ. ಕರ್ ಬೇವಿಂದ ಹಿಡಿದು ಪ್ರತಿಯೊಂದು ಲೆಕ್ಕೆ ಪತ್ರೆ, ಇದು ಇದ್ರ ಪತ್ರೆ, ಎಲ್ಲ ಪತ್ರೆನೂ ಹಾಕಿರ್ತೀವಿ.
ಓಕೆ.
ಇದೆಲ್ಲ ಕರಗಿದ್ರೆ ಹಿಂಗಾಗಿರುತ್ತೆ, ಆ ಥರ ರಸ ಬರುತ್ತೆ. ಅದನ್ನು ದಶಪರ್ಣಿ ಅಂತೀವಿ, ಅದನ್ನ ಹೊಡಿತೀವಿ.
ಎಷ್ಟು ಜನ ಬೇಕಿದೆ ನಮ್ಮ?
ಮೂವತ್ತು ದಿವಸ ಸರ್, ಮೂವತ್ತು ದಿವಸ ಎಲ್ಲ ಸೊಪ್ಪೆಲ್ಲ ಒಂದೇ ದಿವಸ ಎಲ್ಲ ತಂದುಬಿಟ್ಟು ಕತ್ತರಿಸಿ ತುಂಬಿಟ್ಟು ಗಂಜಲ ಹಾಕ್ತಾ ಇರ್ತೀವಿ. ಗಂಜಲದಲ್ಲಿ ಕರಗ್ದಂಗೆ ಕರಗ್ದಂಗೆ ಅದು ಚೆನ್ನಾಗಿ ಬರ್ತಾ ಇರುತ್ತೆ. ಅದೇ ಇದು ಮಾಡ್ಕೊಂತೀವಿ. ಒಂದು ಸಲ ಮಾಡಿದ್ರೆ ಅದನ್ನೇ ಹಾಕ್ತಾ ಇರ್ತೀವಿ. ಆ ಸೊಪ್ಪು ಖಾಲಿ ಆದಂಗೆ ಖಾಲಿ ಆದಂಗೆ ಮತ್ತೆ ಮಾಡ್ಕೊತಿರ್ತೀವಿ. ಇನ್ನೊಂದು ಡ್ರಮ್ಮಲ್ಲಿ ಇದು ಹಾಕ್ತಾ ಇರ್ತೀವಿ.
ಒಂದ್ಸಲ ಒಂದು ಗಿಡಕ್ಕೆ ಹಾಕಿ ತೋರಿಸ್ತೀರಾ?
ಹಾಕೋಣ ಸರ್.
ಹ್ಞೂ. ಓಕೆ, ಈ ಥರ ಎಷ್ಟು ತಗೊಳ್ತೀರಾ ಮೇಡಮ್ ನೀವು?
ಹ್ಞೂ ನಾವು ಡ್ರಮ್ಗೆ ಹಾಕ್ತೀವಿ ಸರ್, ಅದರಲ್ಲಿ ಹೊಡಿತೀವಿ.
ಹ್ಞೂ ಹ್ಞೂ ಹ್ಞೂ
ನಾವೆಲ್ಲ ಗಿಡಕ್ಕಿದೆ ಸರ್ ಹಾಕೋದು.
ಹ್ಞೂ
ಇದು ಹಾಕಿದ್ರೆ ಪ್ರತಿಯೊಂದು ಚೆನ್ನಾಗಿ ಬರುತ್ತೆ ಸರ್. ಏನು ರೋಗ ಇದ್ದರೆ ಎಲ್ಲ ಸತ್ತೋಗುತ್ತೆ. ಇದು ಸಣ್ಣ ಏನು ಏನು ಕರೆ ಅಂತಾರೆ ಸರ್ ನಮ್ಮ ಕಡೆ, ಅದು ಎಲ್ಲ ಸತ್ತೋಗುತ್ತೆ ಸರ್ ಇದು ಹಾಕಿದ್ರೆ. ಇನ್ನು ಗಿಡನೂ ಚೆನ್ನಾಗಿ ಬರುತ್ತೆ. ನಾವು ಇದು ನಾವು ಪಂಪಲ್ಲಾದರೂ ಹೊಡಿಬೋದು, ಇಲ್ಲಾಂದರೆ ನಾವು ಈ ಥರನೂ ಹಾಕ್ತೀವಿ ಸರ್.
ಓಕೆ, ಯಾವ ರೀತಿ ಹಾಕ್ತೀರಾ ಮೇಡಮ್?
ಈ ಥರ
ಈ ಥರ ಹಾಕ್ಬಿಟ್ರೆ
ಹಾಂ ಹಾಕಿದ್ರೆ ಗಿಡ ತರಕಾರಿ ಎಲ್ಲ ಚೆನ್ನಾಗಿ ಬರುತ್ತೆ ಸರ್ ಇದು. ಮತ್ತು ಏನಾದರೂ ಹುಳ ಎಲ್ಲ ಇರುತ್ತಲ್ಲ ಸರ್, ಅದು ನಾವೇನು ಕೆಮಿಕಲ್ ಹೊಡೋದ್ರಿಂದ ಹುಳ ಒಂದು ಸ್ವಲ್ಪ ಬಂದಿರುತ್ತೆ, ಅದೆಲ್ಲ ಸಾಯುತ್ತೆ ಸರ್. ಇದು ಇದು ಏನಾದರೂ ಕರೆ ಏನು ಬಿಳೆ ಏನು ಆ ಥರದ್ದೆಲ್ಲ ಇದ್ದರೆ ಅದೆಲ್ಲ ಸಾಯುತ್ತೆ ಇದರಲ್ಲಿ. ನಾವು ಜಾಸ್ತಿ ಜಾಸ್ತಿ ಹಾಕೋದ್ರಿಂದ ನಾವು ಇದರಲ್ಲೇ ಹೊಡಿತೀವಿ ಸರ್.
ಕೈಯಲ್ಲೇ.
ಇದು ಪಂಪ್ ತಗೊಂಡು ಅದರಲ್ಲೇ ಇದು ಮಾಡ್ತೀವಿ.
ಇದೇನು ಮೇಡಮ್ ಇದು?
ಇದು ಸ್ಲರಿ ಸರ್. ಇದು ಸಗಣಿ ಎಲ್ಲ ಕರ್ಗಾಕ್ಬಿಟ್ಟು ಅದನ್ನ ಇದು ಮಾಡ್ತೀವಿ.
ಓಕೆ,
ಇದನ್ನೆಲ್ಲ ಇದೆಲ್ಲ ಬೆಡ್ಗೆಲ್ಲ ಹೊಡಿತೀವಿ ಇದು.
ಇದನ್ನು
ಹಾಂ, ಎಲ್ಲಿ ಇದಂದರೆ ಹಂಗೆ ಚೆಲ್ತೀವಿ, ಬಕೆಟಲ್ಲೆಲ್ಲನೂ ಹಂಗೆ ಚೆಲ್ತೀವಿ. ಇದು ನಾವು ಬೆಡ್ಡು ಖಾಲಿ ಆದಾಗ ಒಂದ್ಸಲ ಚೆಲ್ತೀವಿ, ಇನ್ನೊಂದು ಸ್ವಲ್ಪ ಇಷ್ಟು ತರಕಾರಿ ಇರ್ತಾರೆ ಸರ್, ಅವಾಗ ಒಂದ್ಸತಿ ಹಾಕ್ತೀವಿ. ಅದಕ್ಕೆ ದಿನ ಯಾವಾಗ ಯಾವಾಗ ಬೆಡ್ ಖಾಲಿ ಇದಾಗುತ್ತೆ ಅವಾಗೆಲ್ಲ ಹಾಕ್ತಿರ್ತೀವಿ ಸರ್. ಒಂದು ಸತಿ ಒಂದು ಬೆಳೆ ಬೆಳೆಯೋದು ಎರಡು ಸಲ ಹಾಕ್ತೀವಿ ಸ್ಲರಿನ. ಇದಕ್ಕೆ ಗೊಬ್ಬರ ಹಾಕ್ಬಿಟ್ಟು ಬೆಡ್ ಲೂಸ್ ಮಾಡಿಕೊಟ್ಟಿದ್ರು ಸರ್ ಇದು. ಅದಕ್ಕೆಲ್ಲ ಲೆವೆಲ್ ಮಾಡಿಬಿಟ್ಟು ಗೆರೆ ಎಳ್ಕೊಂಡಿದ್ದು. ಇದು ಕ್ಯಾರೆಟ್ ಹಾಕಿದ್ದೀನಿ ಸರ್ ಇದು. ಹಾಂ, ನೆನ್ನೆ ನೆನ್ನೆ ಹಾಕಿದ್ದೀನಿ.
ಕ್ಯಾರೆಟ್ ಹಾಕಿ
ಇದು ಕ್ಯಾರೆಟ್ ಹಾಕಿದ್ದೀನಿ. ನಾವು ಇದು ಬೀಜ ಹಾಕುವಾಗ ಈ ಥರ ಬೆಡ್ ಇರಬೇಕು ಸರ್. ಈ ಥರ ಮಣ್ಣೆಲ್ಲ ಲೂಸ್ ಲೂಸ್ ಇರ್ಬೇಕು. ಈ ಥರ ಗಂಟು ಗಂಟಿದ್ರೆ ಅಷ್ಟು ಚೆನ್ನಾಗಿ ಬರಲ್ಲ. ಈ ಥರ ಲೂಸ್ ಇತ್ತು ಅಂದರೆ ಹಾಕ್ಬೋದು ಸರ್. ಇದು ಬೆಡ್ ಎಲ್ಲ ಒಂದು ಸ್ವಲ್ಪ ಲೂಸ್ ಮಾಡ್ಕೊಂಡು ಗೊಬ್ಬರ ಹಾಕಿದ್ರು, ಗೊಬ್ಬರ ಹಾಕ್ಬಿಟ್ಟು ಲೂಸ್ ಮಾಡಿ ಮತ್ತೆ ಗೆರೆ ಎಳ್ದ್ಬಿಟ್ಟು ಹಾಕಿದ್ದೀನಿ ಸರ್. ಈ ಥರ ಇದ್ದರೆ ಚೆನ್ನಾಗಿ ಬರುತ್ತೆ ಸರ್ ಇದು. ಒಂದು ಐವತ್ತು ಗ್ರಾಮ್ ಹಾಕಿದ್ದೀನಿ ಸರ್ ಇದು.
ಐವತ್ತು ಗ್ರಾಮ್.
ಹಾಂ, ಅಷ್ಟೇ ಅಷ್ಟೇ. ಅರ್ಧ ಬೀಟ್ರೋಟ್ ಅರ್ಧ ಕ್ಯಾರೆಟ್ ಹಾಕಿದ್ದೀನಿ. ಒಂದು ಮೂವತ್ತು ನಲ್ವತ್ತು ಗ್ರಾಮ್ ಅಷ್ಟು ಬೀಟ್ರೋಟ್ ಹಾಕಿದ್ದೀನಿ. ಒಂದು ನಲ್ವತ್ತೈದು ಗ್ರಾಮ್ ಅಷ್ಟು ಕ್ಯಾರೆಟ್ ಹಾಕಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ ಅಷ್ಟೇ ಸರ್ ಇದು. ಅಷ್ಟೇ ಬರುತ್ತೆ.
ಓಕೆ, ಇನ್ನೂ ಬಂದಿಲ್ಲ ಅದು.
ಇನ್ನು ಬಂದು ನೆನ್ನೆ ಏನು ಹಾಕಿರೋದು ಸರ್ ಇದು. ಈಗ ಮಧ್ಯಾಹ್ನ ಎಲ್ಲ ನಾನು ಬೀಜ ಹಾಕ್ತೀನಿ, ಸಂಜೆ ತಕ್ಷಣ ನೀರು ಆನ್ ಮಾಡ್ತೀವಿ.
ಅದು ಒಂಬತ್ತು ದಿವಸ ಒಂಬತ್ತು ದಿವಸ ಕೊಟ್ಟುತ್ತೆ ಸರ್ ಕ್ಯಾರೆಟ್ ಎಲ್ಲ. ಬೀಟ್ರೋಟು ಐದು ದಿವಸ ಏಳು ದಿವಸ ಕೊಟ್ಟುತ್ತೆ, ಕ್ಯಾರೆಟ್ ಮಾತ್ರ ಒಂಬತ್ತು ದಿವಸ ಕೊಟ್ಟುತ್ತೆ. ಇದು ಕ್ಯಾರೆಟ್ ಸರ್. ಇದು ಇದಿನ್ನೇನು ನಮ್ದು ಇದು ಖಾಲಿ ಆಗೋದ್ರೊಳಗೆ ಇದು ಬರಬೇಕು. ಆ ಥರ ಸ್ಟೆಪ್ ಆನ್ ಸ್ಟೆಪ್ ಬೆಳ್ಕೊಂಡಿರ್ತೀವಿ ನಾವು, ಯಾವುದು ಏನು ಖಾಲಿ ಇರಬಾರ್ದು. ಅದಕ್ಕೋಸ್ಕರ ಈಗ ಎಲೆಕೋಸು ಇಲ್ಲಿ ಇನ್ನೇನು ಕೀಳಕ್ಕೆ ಬಂದೈತಿ, ಅದು ಆ ಕಡೆ ಇನ್ನೇನು ಮಗ್ಗಿ ಹಾಕಿದ್ವಿ. ಈ ಥರ ಒಂದೊಂದು ಸ್ಟೆಪ್ ಹಾಕ್ತಾ ಇರ್ತೀವಿ. ಈಗ ಇದು ಕ್ಯಾರೆಟ್ ಕೀಳ್ತಾ ಇದ್ದೀವಿ, ಇನ್ನೊಂದು ಇನ್ನೇನು ಒಂದು ಸ್ವಲ್ಪ ದಿವಸದಲ್ಲಿ ಬರುತ್ತೆ. ಅದಾದ ತಕ್ಷಣ ಇದು ಬರಬೇಕು ಸರ್. ಯಾವ ಬೆಡ್ ಯಾವುದು ಖಾಲಿ ಬಿಡಲ್ಲ, ಅದಕ್ಕೋಸ್ಕರ.
ವರ್ಷ ಪೂರ್ತಿ ಬೆಳೀತಾ ಇರ್ತೀರಾ
ಹಾಂ, ವರ್ಷ ಪೂರ್ತಿ ಬೆಳಿಬೇಕು ಸರ್. ಅದೇ ಒಂದು ಯಾವ್ದು ಇರಬೇಕು, ಅದೇ ಒಂದು ಖಾಲಿ ಆಗೋದ್ರೊಳಗೆ ಒಂದು ರೆಡಿ ಇರಬೇಕು ಸರ್.
ಕ್ಯಾರೆಟ್?
ಹ್ಞೂ, ಕ್ಯಾರೆಟ್ ಸರ್ ಇದು.
ಹ್ಞೂ ಹ್ಞೂ
ಇದು ಇನ್ನೊಂದು ಸ್ವಲ್ಪ ದಿನ, ಇನ್ನೊಂದು ಹದಿನೈದು ದಿವಸ ಕೀಳ್ತೀವಿ. ಅಷ್ಟೊತ್ತಿಗೆ ಈಗ ಬೇರೆ ಕಡೆ ಕೀಳ್ತಾ ಇದ್ದೀವಿ, ಆಮೇಲೆ ಇದು ಬರುತ್ತೆ ಸರ್. ಇದು ಇದು ಎಲೆಕೋಸು ಸರ್. ಇದು ಇನ್ನೊಂದು ಇನ್ನೇನು ಅನ್ಸ ಸ್ವಲ್ಪ ಈಗ ಗೆಡ್ಡೆ ಆಗ್ತಾ ಇದೆ ಸರ್. ಇದು ಇನ್ನೊಂದು ಈ ಸ್ವಲ್ಪ ಚಿಕ್ಕದು, ಇನ್ನೊಂದು ಹದಿನೈದು ದಿವಸ ಆದ್ರೆ ದಪ್ಪ ಆಗುತ್ತೆ ಸರ್. ಇದು ಒಂದೊಂದು ಮೂರು ಮೂರು ಕೆ ಜಿ ತನಕ ಬರುತ್ತೆ ಸರ್. ಅದು ನಾವೇನು ಕೆಮಿಕಲ್ ಹಾಕಲ್ಲ, ಏನಿಲ್ಲ. ಹೇಳ್ತಾ ಅದು ಈಗ ಹೇಳ್ದ ಸರ್, ದರ್ಶಪಣ್ಣೆ ಹೊಡಿತೀವಿ ಅಷ್ಟೇ, ಸ ಇದು ಹೊಡಿತೀವಿ, ಸ್ಲರಿ ಹಾಕೋದಷ್ಟೇ. ಅಷ್ಟಕ್ಕೆ ಇಷ್ಟು ಹತ್ರ ಬಂದಿ ಸರ್. ಇನ್ನು ಇದು ಇನ್ನೂ ಒಂದು ಹದಿನೈದು ದಿವಸ ಹೋಗ್ಬೇಕು ಸರ್. ಅದು ಅದು ಮುಗಿಯೋರೊಳಗೆ ಇದು ಬಂದು ಇದು ಈಗ ತಾನೇ ಹಾಕಿದ್ದು, ಇದು ಹದಿನೈದು ದಿವಸ ಆಗೈತೆ ಹಾಕಿ.
ಓಕೆ ಓಕೆ ಒಂದು ಬರೋದ್ರಿಂದ ಒಂದೊಂದು.
ಹಾಂ, ಅದೇ ಮಧ್ಯ ಪಾಲಕ್ ಹಾಕಿದ್ದೆ ಸರ್, ದಂಟು ಹಾಕಿದ್ದೆ, ದಂಟು ಪಾಲಕು ತೆಗ್ದಿದ್ದೀನಿ, ಮತ್ತೆ ಮೆಂತ್ಯನೂ ಹಾಕಿದ್ದೀನಿ. ಈಗ ಅದೊಂದ್ಸತಿ ನಾಳೆಲ್ಲ ಪೂರ್ತಿ ತೆಗೆದ್ಬಿಟ್ಟು ಸ್ಲರಿ ಹಾಕ್ತೀವಿ ಇನ್ನು ಅಷ್ಟೇ. ಅದು ಬರೋ ತನಕ ನಾವು ಮೂರು ಬೆಳೆ ಎರಡು ಬೆಳೆ ಸೊಪ್ಪು ಬೆಳೆದಿರ್ ತಕ್ಕೊಂಡಿರ್ತೀವಿ.
ಟೋಟಲ್ ಎಷ್ಟು ಬೆಡ್ ಇದೆ ಇಲ್ಲಿ?
ಇಲ್ಲ, ಐವತ್ತು ಬೆಡ್ ಇದೆ ಸರ್, ಐವತ್ತು ಬೆಡ್ ಇದೆ
ಐವತ್ತು ಬೆಡ್. ಐವತ್ತು ಬೆಡ್ಡಲ್ಲಿ ಇಪ್ಪತ್ತೈದು ಥರ ಬೆಳೆಗಳು ಬೆಳೀತವೆ.
ಬೆಳೀತಾ ಇದೆ ಸರ್. ಇದು ಪೂರ್ತಿ ಈ ಕಡೆ ಟೊಮೊಟೊ ಬಳ್ಳಿ ಬೇರೆ ಇದೆ ಸರ್, ಇದು ಇದೇ ಬೇರೆ ಇದೆ. ಇದು ಈ ಬಿಸಿಲಲ್ಲಿ ನಾವು ನೀರು ಹಾಕಿದ್ರೆ ಬೇಗ ಡ್ರೈ ಆಗುತ್ತೆ ಬಿಸಿಲಿಗೆ. ಅದಕ್ಕೋಸ್ಕರ ನಾಲ್ಕು ಗಂಟೆ ಐದು ಗಂಟೆ ಮೇಲೆ ನೀರು ಆನ್ ಮಾಡಿಕೊಂಡು ಸಂಜೆ ಟೈಮ್ ಮಾಡ್ತೀವಿ. ಸಂಜೆ ಒಂದು ಸ್ವಲ್ಪ ಇಬ್ಬನಿ ಇರುತ್ತೆ, ಇನ್ನು ನೀರು ಹಸಿ ಇರೋದ್ರಿಂದ ಬೀಜ ಎಲ್ಲ ಚೆನ್ನಾಗಿ ನೆನ್ಕೊಂಡು ಬೇಗ ಹುಟ್ಟಕ್ಕೆ ಅನುಕೂಲ ಆಗುತ್ತೆ ಅಂತ ಸಂಜೆ ಟೈಮ್ ಜಾಸ್ತಿ ನೀರು ಆನ್ ಮಾಡ್ತೀವಿ. ದಿನ ಆನ್ ಮಾಡ್ತೀವಿ ಸರ್ ಇದು ಅಷ್ಟು.
ಓಕೆ, ಬೆಳಗ್ಗೆ ಟೈಮು ಮತ್ತು ಸಂಜೆ ಟೈಮ್.
ಸಂಜೆ ಟೈಮ್ ಆನ್ ಮಾಡ್ತೀವಿ. ಈ ಬಿಸಿಲು ಟೈಮಲ್ಲಿ ನಾವು ನೀರು ಹಾಕಿದ್ರು ಆ ಕಡೆಯಿಂದ ಹಾಕೊಂಬರಿ ಈ ಕಡೆ ಬರೋದೆಲ್ಲ ಒಣಗೋಗಿರುತ್ತೆ ಸರ್. ಅದಕ್ಕೆ ಸಂಜೆ ನಾಲ್ಕೈದು ಗಂಟೆಯಿಂದ ಆನ್ ಮಾಡ್ಕೊತೀವಿ. ಇದನ್ನು ತರಕಾರಿ ಎಲ್ಲ ಪ್ಯಾಕ್ ಮಾಡೋದಿಲ್ಲ ಸರ್. ಅದು ಅಲ್ಲಿಂದ ಎಲ್ಲ ಕಿತ್ತು ತೊಗೊಂಬರ್ತೀವಿ. ಇದೆಲ್ಲ ಬೇರ್ ಕಟ್ ಮಾಡಿ ನೀಟಾಗಿ ತೊಳೆದು ಎಲ್ಲನೂ ತೂಕ ಮಾಡಿಬಿಟ್ಟು ಬೇರೆಲ್ಲ ತೊಳೆದ್ಬಿಟ್ಟು ನೀಟ್ ಮಾಡ್ಕೊಳ್ಳೋದು ಸರ್. ಸೊಪ್ಪೆಲ್ಲ ನೋಡಿ ಹಿಂಗೆ ರೆಡಿ ಮಾಡಿ ಇಟ್ಟಿದ್ದೀವಿ ಸರ್. ಈ ರೀತಿ ಇರುತ್ತೆ ಸರ್ ಎಲ್ಲ. ಈ ರೀತಿ ದಂಟಿನ ಸೊಪ್ಪು ಸರ್ ಇದು.
ಏನು ಸೊಪ್ಪು?
ಈ ರೀತಿ ಎಲ್ಲ ಪ್ಯಾಕ್ ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ ಅಂದರೆ ಅಲ್ಲಿಂದ ತಗೊಬಂದು ಇಲ್ಲಿ ಕಟ್ ಮಾಡಿ
ಹಾಂ, ಇದು ವೇಸ್ಟೇ ಸರ್. ಇದು ಇದು ವೇಸ್ಟ್ ಕಟ್ ಮಾಡ್ತೀವಿ ನಾವು. ಅದನ್ನು ತೂಕ ಮಾಡಿ ಹಾಕ್ತೀವಿ ಸರ್. ನಮಗೆ ಗೊಬ್ಬರ ಹಾಕೋಕ್ಕೆ ಅಳತೆ ಬೇಕಂತ ನಾವೇನು ವೇಸ್ಟ್ ತೂಕ ಮಾಡಿ ಅದನ್ನು ತೂಕ ಮಾಡಿ ಹಾಕ್ತೀವಿ. ಗ್ರೇಡಿಂಗ್ ಗ್ಲಾಸ್ ಹಾಕ್ತೀವಿ. ಅದು ಇದು ಚೆನ್ನಾಗಿರೋದು, ಅದು ವೇಸ್ಟ್. ಅದು ಇದು ಒಂದು ಕೆ ಜಿ ಐತೆ ಸರ್.
ವೇಟ್ ಮಾಡ್ತೀರಾ ಮೇಡಮ್?
ತೂಕ ಮಾಡಲ ಸರ್? ಇದು
ಹ್ಞೂ, ತೂಕ ಮಾಡಿ.
ಒಂದು ಕೆ ಜಿ ಇದೆ ಸರ್. ಇದು ತೊಳೆದ್ರದಿಂದ ತೂಕ ಜಾಸ್ತಿ ಬರುತ್ತೆ ಸರ್. ಇದು ನಾವು ತೊಳೆಯೋದಕ್ಕಿಂತ ಮೊದಲೇ ತೂಕ ಮಾಡ್ತೀವಿ. ಒಂದು ಕೆ ಜಿ ಲೆಕ್ಕ ಸರ್ ಇದು.
ಓಕೆ, ತೊಳೆದ್ರೆ ತು ವೇಟ್ ಜಾಸ್ತಿ.
ವೇಸ್ಟ್ ನೀರು ಇರ್ತಾ ಸುಮ್ಮನೆ ಎಲ್ಲ ಅವ್ರಿಗೆ ಲಾಸ್ ಆಗುತ್ತೆ ಅಂದ್ಬಿಟ್ಟು ಬರೇದು ನಾವು ಒಣಗಿದ್ರೆ ಹೆಂಗೆ ತಂದಿರ್ತೀವಿ ಅದನ್ನ ಬೇರೆ ಕಟ್ ಮಾಡಿ ತೂಕ ಮಾಡಿಬಿಟ್ಟು ಆಮೇಲೆ ಪ್ಯಾಕ್ ಮಾಡ್ತೀವಿ, ಆಮೇಲೆ ತೊಳಿತೀವಿ. ತೊಳೆದ್ಮೇಲೆ ತೂಕ ಹಾಕಲ್ಲ ಸರ್. ಅದು ಜಾಸ್ತಿ ನೋಡಿ, ಈಗ ಒಂದು ನಾನು ತೂಕ ಮಾಡಿದಾಗ ಒಂದು ಕೆ ಜಿ ಇತ್ತು, ಈಗ ಇನ್ನೂರು ಗ್ರಾಮ್ ಜಾಸ್ತಿ ಆಗೈತೆ.
ಅದೇ ನೀರೆಲ್ಲ ತೊಳಿ.
ನೀರು ತೊಳೆದಿರ್ತೀವಲ್ಲ ಸರ್ ಅದಕ್ಕೆ.
ಓಕೆ, ಈ ಥರ ಎಷ್ಟು ಕಟ್ಕೊಂಡು ಮಾಡಿದ್ದೀರಾ?
ಈಗ ಮೂರು ಕಟ್ ಮಾಡಿದ್ವಿ. ಈಗ ಅರ್ಜೆ ಬೆಂಗಳೂರಿಗೆ ಹೋಗ್ಬೇಕಂದ್ರೆ ಮೂರು ಕಟ್ ರೆಡಿ ಇದೆ ಸರ್ ಇದು. ಮತ್ತೆ ಸಂಜೆ ರೆಡಿ ಮಾಡ್ತೀನಿ ಸರ್. ಕ್ಯಾಂಟೀನ್ ಹತ್ತು ಕ್ಯಾಂಟೀನ್ಗೆ ತಿಪಟೂರು ಇಂಡಿಯನ್ ಬಂದಾಗ ಸಂಜೆ ಮಧ್ಯಾಹ್ನ ಮೇಲೆ ಊಟ ಮಾಡಿದ್ರೆ ರೆಡಿ ಮಾಡ್ತೀನಿ.
ಓಕೆ, ಯಾವ ರೀತಿ ಪ್ಯಾಕ್ ಮಾಡಿ ತಗೊಂಡು ಹೋಗ್ತಾರೆ ಅವ್ರು ಮೇಡಮ್?
ಅವರು ನಾವೆಲ್ಲ ಕಾಟನ್ ಬಾಕ್ಸ್ ಈ ಥರ ಕವರ್ ಹಾಕ್ಕೊಡ್ತೀವಿ ಸರ್. ತರಕಾರಿ ಎಲ್ಲನೂ ಸೊಪ್ಪೆಲ್ಲನೂ ಬಾಕ್ಸ್ ಕಾಟನ್ ಬಾಕ್ಸ್ ಐತೆ ಸರ್, ಅದಕ್ಕೆ ಹಾಕ್ಕೊಡ್ತೀವಿ. ಏನೋ ತರಕಾರಿ ಕಮ್ಮಿ ಇದ್ದರೆ ಈ ಥರ ಬಾಕ್ಸ್ಗೆ ಹಾಕ್ಕೊಡ್ತೀವಿ, ಇಲ್ಲಾಂದರೆ ಜಾಸ್ತಿ ಇದ್ದರೆ ಕಾಟನ್ ಬಾಕ್ಸ್ಗೆ ಹಾಕ್ಕೊಡ್ತೀವಿ.
ಓಕೆ, ಒಂದು ಒಂದೊಂದು ಕೆ ಜಿನೇ? ಒಂದು ಕೆ ಜಿ ಎಷ್ಟು ಮೇಡಮ್ ಇದು?
ಒಂದೊಂದು ಕೆ ಜಿ ಅಂದರೆ ಕಟ್ಟು ನೂರು ಗ್ರಾಮ್ ಲೆಕ್ಕ ಇರ್ತದೆ ಸರ್, ನೂರು ಗ್ರಾಮು ಮುನ್ನೂರು ಗ್ರಾಮ್ ಆ ಥರ ಇರುತ್ತೆ. ಇದು ಅವ್ರು ಮೂರು ಕೆ ಜಿ ಹೇಳೋದ್ರಿಂದ ಒಟ್ಟಿ ಕಟ್ಟಿದ್ದೀನಿ ಸರ್ ಇದು.
ಇದೆಲ್ಲ ಏನು ಮೇಡಮ್?
ಅದೆಲ್ಲ ನಾವು ಬೀಜ ಮಾಡ್ಕೊಂಡ್ರೆ ಸರ್ ನಾನು.
ಏನೇನು ಬೀಜ ಹೇಳಿ ಮೇಡಮ್?
ಇದು ಮಾಗಿ ಬೀಜ ಸರ್, ಕುಂಬಳು ಬೀಜ ಅಂತೀವಿ.
ಹ್ಞೂ
ಇದು ಕಾಡು ಕೊತ್ತಂಬರಿ ಬೀಜ ಐತಲ್ಲ ಸರ್, ಇದು ಅಲ್ಲಿ ಕಾಡು ಕೊತ್ತಂಬರಿ ಐತಲ್ಲ ಅದ್ರ ಬೀಜ ಸರ್ ಇದು. ಬೆಂಡೆ ಬೀಜ, ಇದು ಪಲಾವ್ ಬೀನ್ಸ್ ಅಂತಾರೆ ಸರ್, ಇದು ಡಬಲ್ ಬೀನ್ಸು ಅಂತಾರೆ ಅದು.
ಹ್ಞೂ
ಇದು ನಾಟಿ ಬೀನ್ಸು, ಇದು ಸಾಂಬಾರು ಕುಂಬಳ ಅಂತಾರಲ್ಲ ಅದ್ರದ್ದು.
ಹ್ಞೂ
ಇದು ತುಪ್ರೀರೆ ಅಂತಾರೆ ಅದು ಸರ್. ಇದು ಡಬಲ್ ಬೀನ್ಸ್ ಅಂತಾರೆ. ಇದು ಮೀಟ್ರಲ್ ಸಂಡೆ ಅಂತಿ ಅದು ಸರ್. ಇದು ಇತ್ಲೋರೆ ಅಂತ ಹೇಳ್ತೀವಿ, ಅದ್ರದ್ದು ಬೀಜ ಸರ್ ಇದು. ಏನಿದ್ರೆ ಬದನೆ, ಮೆಣಸಿನ ಬೀಜ, ಟೊಮೆಟೊ ಬೀಜ ಎಲ್ಲ ಈ ಕಡೆ ಇದೆ ಸರ್ ಇದು. ಈ ಥರ ನಾವು ಮಾಡ್ರ ಸರ್ ಇದು, ನಾವು ಮಾಡ್ರ ಈ ಥರ ಅದೆಲ್ಲ ಹಿಂಗೆ ಹಣ್ಣೆಲ್ಲ ತಂದಿಟ್ಕೊಂಡಿರ್ತೀನಿ ಸರ್ ಇದು.
ಎಲ್ಲಿಂದ ತರಿಸ್ಕೊಳ್ಳೋದು ಇವೆಲ್ಲ ನೀವು? ನೀವೇ ಮಾಡಿರೋದು?
ಇದು ಕಟ್ ಮಾಡಿಬಿಟ್ಟು ಒಂದು ಬೌಲಿ ನೀರು ಹಾಕ್ಬಿಟ್ಟು ಅದರಲ್ಲೆಲ್ಲ ಕಿವುಚ್ಬಿಟ್ಟು ಒಣಗಿಸಿದ್ರೆ ಅದು ಬೀಜ ಆ ಥರದ್ದಾಗುತ್ತೆ ಸರ್.
ಓಕೆ,
ಇದೆಲ್ಲ ಅದಕ್ಕೆ ತೊಗೊಬಂದ್ರೆ ಸರ್ ಇದು.
ಬೀಜ ಮಾಡಿಕೆ ಅಂತ.
ಹಾಂ, ಬೀಜ ಮಾಡೋಕ್ಕೆ ಏನು ಬೆಂಡೆನಷ್ಟೇ ಮೊದಲು ಬಲ್ತು ಚೆನ್ನಾಗಿ ಬಂದಿರುತ್ತೆ, ಏನೋ ರೋಗ ಇರಲ್ಲ ಅಂತ ಅದನ್ನು ತಗೊಂಡು ನಾವು ಬೀಜ ಮಾಡ್ಕೋತೀವಿ. ಬದನೆ, ಬೆಂಡೆ, ಮೆಣಸಿನ ಗಿಡ ಎಲ್ಲನೂ ಅಷ್ಟೇ ನಾವು.
ಓಕೆ, ಎಲ್ಲ organic ಬೀಜಗಳು.
ಹಾಂ, ಎಲ್ಲ ಬೀಜ ಸರ್ ನಾವು ಮಾಡಿರೋದು ಅದು. ದಂಟಿನ ಬೀಜ ಎಲ್ಲ, ದಂಟು ಅಂತ ನಾವು ತರ್ಸೋದೆಲ್ಲ ನಾವೇ ಮಾಡ್ಕೊಂಡಿರ್ತೀವಿ ಸರ್ ಅದು. ನಂಗೆ ಮೊದಲೇ ಮನೆ ಕಡೆನೂ ತೊಂದರೆ ಇತ್ತು, ಇಲ್ಲಿ ಬಂದಮೇಲೆ ಎಲ್ಲ ಅದು ಚೆನ್ನಾಗಿತ್ತು ಅಂದರೆ ಏನೋ ಖುಷಿ ಆಯಿತು ನನಗೆ. ಒಂದು ಜಮೀನಲ್ಲಿ ಮಾಡ್ಬೋದು, ಪ್ರತಿಯೊಬ್ಬ ರೈತರು ಈ ಥರ ಮಾಡ್ಬೋದು, ಯಾಕೆ ನಮ್ಗೆ ಆಗಲ್ಲ ಅಂತ ನಾವು ಮೊದಲೇ ಎದ್ರು ಬಿಡ್ತೀವಿ. ಅದು ತಪ್ಪು. ನಾನೇ ಫಸ್ಟ್ ಜಾಸ್ತಿ ಎದುರ್ತೀನಿ ಸರ್. ನಾನು ಏನಕ್ಕಾದ್ರೂ ಒಂದು ಮಾತಾಡ್ಬೇಕು ಅಂತ ಸ್ವಲ್ಪ ಭಯ ಆಗ್ತಿರುತ್ತೆ. ಅದರಲ್ಲಿ ಇಲ್ಲಿ ಬಂದ್ಮೇಲೆ ಮಾತಾಡೋದು ಕಲ್ತ್ಕೊಂಡೆ, ಏನು ಕೆಲಸ ಆದರೂ ಮಾಡ್ಬೋದು ಅಂತ. ಈ ಬಿಸಿಲು ನೋಡಿದ್ರೆ ಭಯ ಆಗುತ್ತೆ, ಭಯ ಮೊದಲೇ ಎದುರ್ತೀನಿ ನಾನು. ಬಿಸಿಲು ಈಚೆಗೆ ಬರ್ತಿರ್ಲಿಲ್ಲ. ಹನ್ನೆರಡು ಗಂಟೆಯಿಂದ ಮೂರು ಗಂಟೆ ತನಕ ಮನೆ ಒಳಗಲೇ ಇರ್ತಿದ್ದೆ. ಈಗ ಹಂಗನ್ಸಲ್ಲ ಸರ್, ಏನಾಗಲ್ಲ, ಚೆನ್ನಾಗಿ ಆರೋಗ್ಯ ಚೆನ್ನಾಗಿರುತ್ತೆ. ನಾವು ಇಂಥ ಊಟ ತಿನ್ನೋದ್ರಿಂದ ನಾವು ಎಲ್ಲಿ ಚೆನ್ನಾಗಿದೆ, ತುಂಬ ಖುಷಿ ಆಗುತ್ತೆ ಸರ್ ಅದು. ನಾನು ಸೈಕಲಲ್ಲಿ ಬರ್ತೀನಿ ಬೆಳಗ್ಗೆ ಎಂಟೂವರೆ ಬಂದು ಸಂಜೆ ಆರು ಗಂಟೆ ತನಕ ನಂಗೆ ಸುಸ್ತು ಅನ್ಸಲ್ಲ ಸರ್. ಇಲ್ಲಿ ಮಾಡ್ತೀನಿ, ಮನೆ ಹತ್ರನೂ ಕೆಲಸ ಎಲ್ಲ ಮಾಡ್ತೀವಿ, ಏನೋ ಆರಾಮಾಗಿದ್ದೀವಿ ಸರ್.
ಓಕೆ, ಒಂದು ಎಕರೆ ನೀವು ಒಬ್ಬರೇ ಮೇಂಟೈನ್ ಮಾಡ್ತಾ ಇದ್ದೀರಿ?
ಮಾಡ್ತೀವಿ ಸರ್, ಮಾಡ್ಬೋದು ಸರ್.
ಓಕೆ,
ನಮ್ಮ ಮನ್ಸಿರ್ಬೇಕು, ಮನ್ಸು ಖುಷಿ ಇರಬೇಕು. ನಾವೇನಾದ್ರೂ ನಾವು ಮಾಡ್ತೀವಿ, ಮಾಡ್ಬೋದು ಅಂತ ನಾವು ಅನ್ಕೊಂಡ್ರೆ ನಾವು ಎದ್ರದ್ಕಿಂತ ಫಸ್ಟ್ ನಮಗೆ ಧೈರ್ಯ ಇರಬೇಕು, ನಾವು ಮಾಡ್ತೀವಿ. ನಾವು ಫಸ್ಟ್ ಅದೇ ಹೇಳ್ತಿದ್ದು. ಆಗ ಅವ್ರು ಹೇಳ್ತಿದ್ದು, ಎದ್ರು ಬೇಡಮ್ಮ, ಮಾಡ್ಬೋದು, ಮಾಡ್ತೀಯ, ನಿನ್ನ ಕೈಲಿ ಆಗುತ್ತೆ, ಮಾಡು ಅಂತ. ನಮ್ಮ M D sir Shashikumar sir ಅವರು ಪಕ್ಕ ಕುಣ್ಸ್ಕೊಂಡು ಅದೇ ಹೇಳ್ತಿದ್ರು, ಧೈರ್ಯವಾಗಿ ಮಾಡಮ್ಮ, ನಿನ್ನ ಕೈಲಿ ಐತೆ ಅಂತ. ಕೈ ನೋಡಿದ ತಕ್ಷಣ ಅವ್ರು ಅದೇ ಹೇಳ್ತಿದ್ರು, ಮಾಡ್ತೀಯ ಮಾಡು ನೀನು ಚೆನ್ನಾಗಿ, ಏನು ಸಪೋರ್ಟ್ ನಾವು ಮಾಡ್ತೀವಿ, ನೀನು ಮಾಡ್ಬೋದು ಅಂತ ಹೇಳ್ ಫಸ್ಟ್ ಫಸ್ಟ್ ಬಂದ ದಿವಸ ಎಲ್ಲ ನೋಡಿ ಅವರೆಲ್ಲ ಹೇಳ್ತಿದ್ರು. ಅವಾಗ ನಮ್ಗೆ ಖುಷಿ ಆಯಿತು, ಸರ್ ಎಷ್ಟೊಂದು ಸಪೋರ್ಟ್ ಮಾಡ್ತಾರೆ, ನಮ್ಮ ಕೈಲಿ ಯಾಕೆ ಮಾಡೋಕ್ಕಾಗಲ್ಲ ಅಂತ ನಮಗಂತೂ ತುಂಬ ಖುಷಿ ಆಯಿತು ಸರ್. ಒಂದು ಹಸು ಸಾಕಿರ್ತೀವಿ, ಅದರಿಂದ ನಾವೇ ಗೊಬ್ಬರ ಮಾಡ್ಕೊಂಡು ನಮ್ಗೆ ಎಷ್ಟು ಅನುಕೂಲ ಆಗುತ್ತೆ, ಜಾಸ್ತಿ ನಮಗೆ ಜಮೀನಿಲ್ಲ ಅಂದ್ರೆ ಎಷ್ಟು ನಮಗೆ ಜಾಗ ಆಗುತ್ತೆ, ಎಷ್ಟು ಅನುಕೂಲ ಆಗುತ್ತೆ ಅಷ್ಟು ಥರ ತರಕಾರಿ ನಾವು ಬೆಳ್ಕೊಂಡು ಪ್ರತಿಯೊಂದು ನಮ್ಮ ಮನೆಗೆ ಎಷ್ಟು ಖರ್ಚು ಬೇಕು ಅಷ್ಟು ತರ್ಕೊಂಡ್ರೆ ನಮ್ಗೆ ಆರೋಗ್ಯ ಚೆನ್ನಾಗಿರುತ್ತೆ, ನಮ್ಮ ಮಕ್ಳ ಆರೋಗ್ಯ ಚೆನ್ನಾಗಿರುತ್ತೆ. ಈಗ ನಮ್ಗೆ ಎಷ್ಟು ಅನುಕೂಲ ಆಗುತ್ತೆ ಸರ್, ಬೆಡ್ಡಿಗೆ ಹಾಕಕ್ಕೆ ಹತ್ರ ಆಗುತ್ತೆ. ಅಲ್ಲಲ್ಲಿ ನಾವು ಮೂರು ಮೂರು ನಾಲ್ಕು ಬೆಡ್ ಇದು ಇದನ್ನ ಇಕ್ಕೊಂಬಿಟ್ಟು ಡ್ರಮ್ ಅದಕ್ಕೆ ತುಂಬ್ಕೊಂಡಿರ್ತೀವಿ. ಒಂದು ಹತ್ತು ಹನ್ನೆರಡು ಡ್ರಮ್ ಇದೆ ಸರ್ ಇದು ಈ ಥರದ್ದು.
ವಾರಕ್ಕೆ ಎರಡು ದಿವಸ ತುಂಬ್ಕೊತೀವಿ, ಎರಡು ದಿವಸ ಮೂರು ದಿವಸ ತುಂಬ್ಕೊತೀವಿ.
ಹ್ಞೂ. ನಿಮ್ಮ ಜೊತೆ ಯಾರ್ಯಾರು ಕೆಲಸ ಮಾಡ್ತಾರೆ?
ನಮ್ಮ ಜೊತೆ ಒಬ್ರು ಇದ್ದಾರೆ ಸರ್, ಜೆಂಟ್ಸ್ ಇದ್ದಾರೆ. ಅವರು ಸ್ಲರಿ ಹಾಕೋದ್ರಿಂದ ಹಿಡಿದು ಬೆಡ್ ಲೂಸ್ ಮಾಡ್ಕೊಡೋದ್ರಿಂದ ಗೊಬ್ಬರ ಮಾಡ್ಕೊಡೋದು ಅವ್ರು ಮಾಡ್ತಾರೆ ಸರ್ ಅದು.